ಗ್ರಾಮೀಣ ಭಾಗದ ಜನರಲ್ಲಿ ಇನ್ನೂ ಕೂಡ ಹೆಚ್ಚಿನ ಆದ್ಯತೆಯನ್ನು ಕೊಡೋ ದೃಷ್ಟಿಯಿಂದ ಇವತ್ತು ನಾವು ಮನ್ರೇಗಾ ಅಂತ ಏನಿತ್ತು ಮಹಾತ್ಮ ಗಾಂಧಿ ಗ್ರಾಮೀಣ ಯೋಜನೆ, ಅದನ್ನು ವಿ ಬಿ ಜಿ ರಾಮ್ಜಿ ಅನ್ನೋ ಒಂದು ಮಾಡೋದು ಮಾಡಿ ವಿಕಸಿತ ಭಾರತದ ಕಲ್ಪನೆಯ ಜೊತೆಯಲ್ಲಿ ಈ ಒಂದು ವ್ಯವಸ್ಥೆಯನ್ನ ಸೇರ್ಪಡಿಸಿ ಗತಿಶಕ್ತಿ ಯೋಜನೆ ನಮ್ಮ ವಿಕಸಿತ ಭಾರತದಲ್ಲಿ ಒಂದು ಪ್ರಮುಖವಾದ ಅಂಗವಾಗಿ ಇಡೀ ವಿಶ್ವದ ಮನ್ನಣೆಯನ್ನು ಗಳಿಸಿರ್ತಕ್ಕಂಥದ್ದು ಮಹೇಶ್. ಆದ್ದರಿಂದ ಈ ನರೇಗಾದಲ್ಲಿರ್ತಕ್ಕಂಥ ಕೆಲವಾರು ಯೋಜನೆಗಳನ್ನು ನಾವು ಬದಲಾವಣೆ ಮಾಡ್ತಕ್ಕಂಥ ಜೊತೆಯಲ್ಲಿ ಇದನ್ನು ಏನು ಗತಿಶಕ್ತಿಯ ಜೊತೆಗೆ ಸೇರಿಸಿ ಒಂದು ವರ್ಷಕ್ಕೆ ನಾವು ಖರ್ಚು ಮಾಡ್ತಕ್ಕಂಥ ಲಕ್ಷಾಂತರ ಕೋಟಿ ರೂಪಾಯಿಯನ್ನ ದ್ವಿಗುಣ ಮಾಡೋ ಜೊತೆಯಲ್ಲಿ ಕೇವಲ ಐದತ್ತು ವರ್ಷದಲ್ಲಿ ಸಿಟಿಗೂ ಕೂಡ ಹಳ್ಳಿಗಳಲ್ಲಿ ಜೀವನ ಮಾಡೋದಕ್ಕೂ ಬೇರೆ ಯಾವುದೇ ವ್ಯತ್ಯಾಸಗಳಿಲ್ಲ ಅನ್ನೋದನ್ನ ಈಗಾಗಲೇ ರಾಷ್ಟ್ರದ ಪ್ರಧಾನಮಂತ್ರಿಗಳು ನಮ್ಮೆಲ್ಲರಿಗೂ ಕೂಡ ಮನವರಿಕೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ನೂರು ದಿನ ಇದ್ದದ್ದನ್ನ ನೂರ ಇಪ್ಪತ್ತೈದು ದಿನ ಮಾಡಿದ್ವಿ. ಹೌದು, ಅದನ್ನ ಮುನ್ನೂರ ಎಪ್ಪತ್ತು ರೂಪಾಯಿ ರೈಟ್ ಫಿಕ್ಸ್ ಮಾಡಿದ್ವಿ. ಹೆಣ್ಮಕ್ಳು ಗಂಡು ಮಕ್ಕಳು ಒಂದೇ ಅನ್ನೋದನ್ನ ನೋಡಿ ಅರವತ್ತು ದಿನಗಳ ಕಾಲ ವ್ಯವಸಾಯಕ್ಕೋಸ್ಕರವಾಗಿ ಯಾವುದೇ ಕಾರಣಕ್ಕೆ ಅವ್ರಿಗೆ ಡಿಸ್ಟರ್ಬ್ ಆಗಬಾರ್ದು ಅನ್ನೋದನ್ನು ಮಾಡಿದ್ದೀವಿ. ಅದಲ್ಲಿನ ವಿಕಸಿತ ಭಾರತದಲ್ಲಿ ನಾವು ವಿಕಸಿತ ಭಾರತ ನ್ಯಾಷನಲ್ ರೂರಲ್ ಇನ್ಫ್ರಾಸ್ಟ್ರಕ್ಚರನ್ನು ಸ್ಟೇಕನ್ನು ಮಾಡಿ ಅದ್ರ ಜೊತೆಗೆ ಸೇರಿಸೋದ್ರಿಂದ ಏನು ಇವತ್ತು ಕೂಲಿಗಾಗಿ ಕಾಡು ಅಂತ ಏನು ಹೇಳ್ತಾ ಇದ್ರು ಅದನ್ನು ಬಲಾಢ್ಯವಾಗಿ ಮಾಡ್ತಕ್ಕಂಥದಕ್ಕೆ ಒಂದು ಲಕ್ಷ ಕೋಟಿ ರೂಪಾಯಿಗಳನ್ನು ನಾವು ಬಂಡವಾಳವಾಗಿಟ್ಟರೆ ಐದು ವರ್ಷದಲ್ಲಿ ಅದು ಎರಡು ಲಕ್ಷ ಕೋಟಿ ಆಗೋದನ್ನು ಕೂಡ ಯಾವ್ಯಾವುದಕ್ಕೆ ಯಾವ್ಯಾವ ರೀತಿ ಆದ್ಯತೆ ಕೊಡಬೇಕು. ನಾವು ಇವತ್ತು ಸ್ವಚ್ಛ ಭಾರತದ ವ್ಯವಸ್ಥೆಯನ್ನು ಕೂಡ ನಾನೇ ನೋಡ್ತಾ ಇದ್ದೀನಿ, ಜೆ ಜೆ ಎಂ ಅನ್ನು ಕೂಡ ನಾನೇ ನೋಡ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದಕ್ಕೊಂದಕ್ಕೆ ಲಿಂಕ್ ಮಾಡಿ ಪಂಚಾಯತಿ ಲೆವೆಲ್ನಲ್ಲಿ ಪಂಚಾಯತಿ ಅಧ್ಯಕ್ಷರಿದ್ದಾರೆ, ಕಾರ್ಯದರ್ಶಿಗಳಿದ್ದಾರೆ, ಪಿ ಡಿ ಒಗಳಿದ್ದಾರೆ, ಬೇರೆ ಬೇರೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಇವರಿಗೂ ಕೂಡ ಜವಾಬ್ದಾರಿಯನ್ನು ಕಲ್ಪಿಸ್ತಕ್ಕಂಥ ಕೆಲಸವನ್ನ ಈ ಒಂದು ಹೊಸ ಕಾಯ್ದೆಯಲ್ಲಿ ನಾವು ತಂದಿದ್ದೀವಿ. ಈ ಕಾಯ್ದೆಯನ್ನು ತಂದಿರೋದ್ರಿಂದ ಆಡಳಿತಾತ್ಮಕವಾಗಿ ಬಲಪಡಿಸ್ತಕ್ಕಂಥದ್ದು, ಈಗಿದ್ದಂಥ ಆಡಳಿತಾತ್ಮಕ ವೆಚ್ಚವನ್ನು ಆರು ಪರ್ಸೆಂಟನ್ನು ಒಂಬತ್ತು ಪರ್ಸೆಂಟ್ ಮಾಡಿ ಇದನ್ನು ಸೂಪರ್ವೈಸನ್ ಮಾಡ್ತಕ್ಕಂಥದ್ದಕ್ಕೂ ಕೂಡ ನಾವು ವ್ಯವಸ್ಥಿತವಾಗಿ ದಾರಿಯನ್ನು ತೋರಿಸ್ತಾ ಇದ್ದೀವಿ. ದಿನಗೂಲಿಯಲ್ಲಿ ಮೊದಲಿದ್ದು ಎರಡು ಸಾವಿರದ ಹದಿನಾಲ್ಕರ ಮುಂಚೆ ನಲವತ್ತೈದು ಪಾಯಿಂಟ್ ಒಂಬತ್ತಿತ್ತು, ಇವಾಗ ಅದನ್ನು ಐವತ್ತು ಪಾಯಿಂಟ್ ನಾಲ್ಕಕ್ಕೆ ಜಾಸ್ತಿ ಆಗ್ತಾ ಇದೆ. ಕಾಲಮಿತಿಯಲ್ಲಿ ಕೇವಲ ಮೂರು ವರ್ಷ ನಾಲ್ಕು ವರ್ಷ ಆದವ್ರಿಗೂ ಇವತ್ತು ಕೂಡ ದುಡ್ಡು ಕೊಟ್ಟಿಲ್ಲ, ಕೂಲಿ ಕೊಟ್ಟಿಲ್ಲ. ಅದಕ್ಕೆ ಹದಿನಾಲ್ಕು ದಿನದ ಒಳಗಡೆ ಯಾರು ಕೆಲಸ ಮಾಡಿರ್ತಾನೆ, ಹದಿನಾಲ್ಕು ದಿನದ ಒಳಗಡೆ ಅವನ ಹಣವನ್ನ ಕೊಡ್ಲಿಲ್ಲ ಅಂದ್ರೆ ಅವನ ಮೇಲೂ ಕೂಡ ಯಾವ ರೀತಿ ಕಾನೂನನ್ನ ಮಾಡಬೇಕು, ಬಡ್ಡಿ ಸಮೇತ ದುಡ್ಡು ಕೊಡೋದು ಒಂದ್ ಕಡೆ, ಯಾಕೆ ಮಾಡಿದೆ ಅಂತ ಕೇಳಿ ಅವನು ಕೂಡ ಬಿಹೈಂಡ್ the bar ತರ್ತಕ್ಕಂಥ ಕೆಲಸವನ್ನ ಈ ಒಂದು ಕಾಯ್ದೆಯಲ್ಲಿ ತರ್ತಾ ಇದ್ದೀವಿ.
ಬಡ್ಡಿ ಸಮೇತ ದುಡ್ಡು ಕೊಡಬೇಕು. ಬಡ್ಡಿ ಸಮೇತ
ಉದ್ಯೋಗ ಕಾನೂನಿನ ಖಾತರಿಯಲ್ಲಿ ಅವ್ರು ಹೇಳೋದು ತುಂಬಾ ಅನ್ಯಾಯ ಮಾಡ್ತಾ ಇದ್ದೀರಿ, ಯಾವ ಹಂತದಲ್ಲಿ ಅನ್ಯಾಯ ಮಾಡ್ತಾ ಇದ್ದೀವಿ ಅನ್ನೋದನ್ನ ತಾವು ಎಲ್ಲ ಒಂದ್ ಕಡೆ ಚರ್ಚೆ ಮಾಡಿ ಸರಿಪಡಿಸ್ತಕ್ಕಂಥದಕ್ಕೆ ನಾವು ತಯಾರಾಗಿದ್ದೀವಿ. ನಿಮ್ಮ ಹತ್ರ ಏನು ಇಶ್ಯೂಸೇ ಇಲ್ಲ. ಒಂದೇ ಒಂದು ಇಶ್ಯೂ, ಜಿ ರಾಮ್ಜಿ ಮಾಡ್ಬಿಟ್ರು, ಮಹಾತ್ಮ ಗಾಂಧಿಯವ್ರ ಹೆಸರು ತೆಗೆದುಬಿಟ್ರು. ಮಹಾತ್ಮ ಗಾಂಧಿಯವ್ರ ಹೆಸರು ನಾವು ತೆಗೆದಿರ್ಬೋದು ಇಲ್ಲ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಮಹಾತ್ಮ ಗಾಂಧಿಯವರಿಗೆ ಪ್ರೇರಣೆ ಜೈ ಶ್ರೀರಾಮ್, ವಿಕಸಿತ ಭಾರತದ ಒಂದು ಕಲ್ಪನೆ. ಎಷ್ಟು ಹೆಸರಿಟ್ಟಿದ್ದೀರಿ ನೀವು ಜವಾಹರ್ಲಾಲ್ ನೆಹರು ಹೆಸರಿನಲ್ಲಿ? ಹೆಸರಿಟ್ಟಿದ್ದೀರಿ ಇಂದಿರಾ ಗಾಂಧಿ ಹೆಸರಿನಲ್ಲಿ?
ಏಳ್ನೂರ ಐವತ್ತಾರು ಪ್ರಾಜೆಕ್ಟ್
ಎಷ್ಟು ಹೆಸರಿಟ್ಟಿದ್ದೀರಿ ರಾಜೀವ್ ಗಾಂಧಿ ಹೆಸರಿನಲ್ಲಿ? ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇಲ್ಲಿಂದ ಇಲ್ಲಿವರೆಗೂ ಹನ್ನೊಂದೂವರೆ ವರ್ಷದಲ್ಲಿ ಯಾವ್ದಾದ್ರು ಒಂದೇ ಒಂದು ಯೋಜನೆಗೆ ಪ್ರಧಾನಮಂತ್ರಿ ಯೋಜನೆ ಅಂತಾರೆ ವಿನ ಪ್ರಧಾನಮಂತ್ರಿ ರೊಟೀನ್ ವರ್ಕ್, ಅದು process, it is a process. ನಿಮ್ಮಂಗೆ ಅವರು ಎಲ್ಲೂ ಕೂಡ ಹೆಸರನ್ನು ಇಟ್ಕೊಂಡಿಲ್ಲ. ದಯವಿಟ್ಟು ಎಲ್ಲ ಒಂದ್ ಕಡೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಕೊಳ್ಕೊಳ್ಳೋ ಕೆಲಸಕ್ಕೆ ದಯಮಾಡಿ ತಾವು ಆಗಕ್ಕೆ ಹೋಗಬೇಡಿ. ಭ್ರಷ್ಟಾಚಾರ ಎಷ್ಟು ಮಟ್ಟಿಗಿದೆ ಸ್ವಾಮಿ? ಭ್ರಷ್ಟಾಚಾರ ತಮಗೆ ಗೊತ್ತಿದೆ. ನಾಲ್ಕು ಪಾಯಿಂಟ್ ಮೂರು ಮೂರು ಲಕ್ಷ ನಕಲಿ ಕಾರ್ಡ್ಗಳಿವೆ. ಜಾಬ್ ಕಾರ್ಡು ಅಧ್ಯಕ್ಷರೇ ನಾಲ್ಕು ಪಾಯಿಂಟ್ ಮೂರು ಮೂರು
ಲಕ್ಷ
ಲಕ್ಷ, ನಾಲ್ಕು ಪಾಯಿಂಟ್ ಮೂರು ಮೂರು ಲಕ್ಷ
ಇಂಡಿಯಾದಲ್ಲ, ಜಾಸ್ತಿ ಇರ್ಬೋದು ಸರ್.
ಇಂಡಿಯಾದಲ್ಲಿ.
ಇಲ್ಲ, ಜಾಸ್ತಿ ಕರ್ನಾಟಕದಲ್ಲಿ.
ಕರ್ನಾಟಕ ಸಾರಿ ಸಾರಿ ಕರ್ನಾಟಕದಲ್ಲಿ ನಾಲ್ಕು ಪಾಯಿಂಟ್ ಮೂರು ಮೂರು ಲಕ್ಷ, ಸಾರಿ ಕರ್ನಾಟಕದಲ್ಲಿ ಅದು ಕೋಟಿಗಟ್ಟಲೆ ಇದೆ.
ಕರ್ನಾಟಕ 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 ಕರ್ನಾಟಕ
ಯಾಕೆ ಹೇಳ್ತೀನಿ ಅಂದ್ರೆ ನಾಲ್ಕು ಪಾಯಿಂಟ್ ಮೂರು ಮೂರು ಲಕ್ಷ ಯಾರಿವರು? ನೀವೇ ಅಳಿಯ ಅಲ್ಲ ಮಗಳ ಗಂಡ, ಯಾರೋ ಪಟಾಲಂಗಳ ಹೆಸರಲ್ಲಿ ಮಾಡಿಕೊಂಡು ಏನೆಲ್ಲ ಮಾಡಿಕೊಂಡು ದುಡ್ಡು ತಗೋತೀರಿ. ಅಧಿಕಾರಿಗಳು ಏನ್ ಮಾಡ್ತಾರೆ, ಕೊಡ್ತಾ ಇದ್ರು. ಇನ್ಮೇಲೆ ಅವೆಲ್ಲ ನಡೆಯುತ್ತು, ಅಧಿಕಾರಿಗಳದ್ದು ನಡೆಯುತ್ತು, ಜನಪ್ರತಿನಿಧಿ ನಡೆಯುತ್ತು. ಯಾವನು ಕಷ್ಟಪಟ್ಟು ಕೆಲಸ ಮಾಡ್ತಾನೆ, ಯಾರಿಗೆ ನಾವು ಕೂಲಿಗಾಗಿ ಕಾಯಿ ದುಡ್ಡು ಕೊಡ್ತಾ ಇದ್ದೀವಿ ಅವನ ಮನೆಗೆ ತಲುಪಬೇಕು ಅನ್ನೋ ದೃಷ್ಟಿಯಿಂದ ಇದನ್ನು ಮಾಡ್ತಕ್ಕಂಥ ಕಾಯ್ದೆ ಮಾಡಿದ್ದೀವಿ. ನಾಲ್ಕು ಪಾಯಿಂಟ್ ಮೂರು ಮೂರು ಲಕ್ಷ ಕರ್ನಾಟಕದಲ್ಲಿ ಇರ್ತಕ್ಕಂಥ ಬೋಗಸ್ ಏನಿದು ಕಾರ್ಡ್ಗಳ ಸಂಖ್ಯೆ. ಆದ್ರಿಂದ ಈ ಜಾಬ್ ಕಾರ್ಡ್ಗಳು ಏನಿದೆ ಇದು ಒಂದು ನಕಲಿ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದು. ನಾನು ತಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇನೆ, ಇದಕ್ಕೋಸ್ಕರವಾಗಿ ರಾಷ್ಟ್ರದ ಪ್ರಧಾನಮಂತ್ರಿಗಳು ಎರಡು ಪಾಯಿಂಟ್ ಎಂಟು ಕೋಟಿಯಷ್ಟು ಹಣವನ್ನು ಮೀಸಲಿಡ್ತಕ್ಕಂಥದ್ದು.
ಈ ಯೋಜನೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.